ಭಗವದ್ಗೀತೆ ಅಧ್ಯಾಯ 5, ಕರ್ಮಸಂನ್ಯಾಸಯೋಗ, ಶ್ಲೋಕ 26. ಕಾಮಕ್ರೋಧವಿಯುಕ್ತಾನಾಂ ಯತೀನಾಂ ಯತಚೇತಸಾಂ ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನಾಂ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಕಾಮಕ್ರೋಧ ವಿಯುಕ್ತಾನಾಂ, ಕಾಮಕ್ರೋಧರಹಿತರು, ಯತಚೇತಸಾಂ ಚಿತ್ತವನ್ನು ಗೆದ್ದಿರುವವರು, ವಿದಿತಾತ್ಮನಾಂ ಪರಬ್ರಹ್ಮ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡಿರುವ, ಯತೀನಾಂ ಜ್ಞಾನಿ ಪುರುಷರಿಗೆ, ಅಭಿತಃ ಎಲ್ಲ ಕಡೆಗಳಿಂದ, ಬ್ರಹ್ಮ ನಿರ್ವಾಣಂ ಶಾಂತ ಬ್ರಹ್ಮ ಪರಮಾತ್ಮನೇ, ವರ್ತತೆ ಪರಿಪೂರ್ಣನಾಗಿದ್ದಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಕಾಮಕ್ರೋಧರಹಿತರು, ಚಿತ್ತವನ್ನು ಗೆದ್ದಿರುವವರು, ಪರಬ್ರಹ್ಮ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡಿರುವ ಜ್ಞಾನಿ ಪುರುಷರಿಗೆ ಎಲ್ಲ ಕಡೆಗಳಿಂದ ಶಾಂತ ಪರಬ್ರಹ್ಮ ಪರಮಾತ್ಮನೇ ಪರಿಪೂರ್ಣನಾಗಿದ್ದಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಪ್ರೇಮವೇ ಮೂರ್ತಿವೆತ್ತ ಸ್ವರೂಪ ಈ ಮಹಾತ್ಮನದು. ಲೋಕಸೇವೆಯಲ್ಲಿ ತನ್ನ ಜೀವನವನ್ನು ಸವೆಸುವ ಇವನು ದೀನದಲಿತರ ಉದ್ಧಾರಕ್ಕಾಗಿ ಆನಂದದಿಂದ ಶ್ರಮಿಸುವನು. ಅಜ್ಞಾನದಲ್ಲಿರುವ ಜನತೆಯನ್ನು ಸರಿಯಾದ ಮಾರ್ಗಕ್ಕೆ ಅವರು ಬರುವಂತೆ ಮಾರ್ಗದರ್ಶನವೀಯುವನು. ಅನಾರೋಗ್ಯದಿಂದಿರುವವರ ಹಾಗೂ ನರಳುತ್ತಿರುವವರ ನಡುವೆ ಕೆಲಸ ಮಾಡುವ ವೈದ್ಯನು ಹೇಗೆ ತಾನು ರೋಗಿಗಳಿಗೆ ಅಥವಾ ದುಃಖಗಳಿಗೆ ಬಲಿಯಾಗುವುದಿಲ್ಲವೋ ಹಾಗೆಯೇ ನಿರ್ಭಾಗ್ಯರು ಹಾಗೂ ಕಾಮಾತುರರು, ಸಂಯಮಹೀನರು ಮತ್ತು ಇಂದ್ರಿಯ ಭೋಗಸ್ಥರು, ವಿಶ್ವಾಸಘಾತುಕರೇ ಮುಂತಾದ ಜನರ ನಡುವೆ ಕೆಲಸ ಮಾಡುವ ಈ ಮಹಾತ್ಮನ ಮನಸ್ಸು ವಿಹ್ವಲವಾಗುವುದಿಲ್ಲ. ವಿಷಪೂರಿತವಾದ ವಿಷಯ ಪ್ರಪಂಚದಲ್ಲಿ ಅವನು ಜೀವಿಸುತ್ತಿದ್ದರೂ ಅವನು ಸಮಚಿತ್ತವನ್ನು ಕಾಪಾಡಿಕೊಂಡು ಹೇಗೆ ಬದುಕುತ್ತಾನೆ ಎಂಬುದನ್ನು ಈ ಶ್ಲೋಕದಲ್ಲಿ ಸೂಚಿಸಿದೆ. ಸಾಧಕನು ತನ್ನ ಪ್ರಯತ್ನದಿಂದ ತನ್ನನ್ನು ಮೋಹಗೊಳಿಸುವ ಇಂದ್ರಿಯ ವ್ಯಾಪಾರದಿಂದ ಬಿಡುಗಡೆ ಹೊಂದಿ ತನ್ನಲ್ಲಿನ ಕಾಮ ಮತ್ತು ಕ್ರೋಧಗಳ ಪ್ರಚೋದನೆಗಳನ್ನು ಗೆದ್ದು ತನ್ನ ಅಂತರಂಗದಲ್ಲಿ ಉದ್ಭವವಾಗುವ ಹಾಗೂ ಹೊರಗಿನಿಂದ ಬರುವ ಎಲ್ಲ ಬೆದರಿಕೆಗಳ ಮೇಲೆ ಸಂಪೂರ್ಣ ಪ್ರಭುತ್ವವನ್ನು ಪಡೆಯುವುದಾದರೆ ಅಂತಹವನಿಗೆ ಆತ್ಮದರ್ಶನವು ಕಟ್ಟಿಟ್ಟ ಗಂಟು ಎಂದು ಕೃಷ್ಣನು ಹೇಳುತ್ತಾನೆ. ಅಂತಹ ಮಹಾತ್ಮನು ಧ್ಯಾನದ ಮೂಲಕ ಹೇಗೆ ತನ್ನ ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾನೆ ಎಂಬುದನ್ನು ಪರಮಾತ್ಮನು ಮುಂದಿನ ಎರಡು ಶ್ಲೋಕಗಳಲ್ಲಿ ತಿಳಿಸುತ್ತಾನೆ.